ಅವರಿಂದ ಏನು ವೇಮಗಲ್ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು, ಆ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ರಾಮಸಂದ್ರ ಮತ್ತು ಚಲುವನಹಳ್ಳಿ ಅಂತಿದೆ. ಆ ಎರಡೂ ವಿಷಯದ ಬಗ್ಗೆ ಕೂಡ ನಾನು ಹಿಂದೆ ಪ್ರಶ್ನೆ ಕೇಳಿದ್ದೆ, ಅದು ಅನ್ಸ್ಟಾರ್ ಆಗಿತ್ತು. ಸಚಿವರ ಕೈಲಿ ಉತ್ತರ ಕೊಡಿಸಿದ್ದಾರೆ. ಸಚಿವರಿಗೆ ಗೊತ್ತಿದೆ, ಚಲುವನಹಳ್ಳಿ ಸರ್ವೆ ನಂಬರ್ ಅಲ್ಲಿ ಬೋಗಸ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ 40 ಎಕರೆಯನ್ನ ಬೇರೆ ಬೇರೆಯವರಿಗೆ ಖಾತೆ ಮಾಡಿ ದುರಸ್ತಿ ಮಾಡಿ ಖಾತೆ ಮಾಡಿದ್ರು. ಈಗ ಸಚಿವರು ಬಂದ ಮೇಲೆ ಅವರು ಪ್ರತ್ಯೇಕವಾಗಿ ಜಿಲ್ಲಾಧಿಕಾರಿಗಳನ್ನೆಲ್ಲ ಕರೆದು ಮಾತನಾಡಿದ ನಂತರ ಆ ಎಲ್ಲ ದಾಖಲೆಗಳನ್ನು ರದ್ದು ಮಾಡಿ ಈಗ ಅದನ್ನ APMC ಕೊಡಬೇಕು ಅಂತ ಕೂಡ ಒಂದು ತೀರ್ಮಾನವನ್ನು ಸಚಿವರೇ ಮಾಡಿರೋದ್ರಿಂದ ಈ ರೀತಿಯ ಪ್ರಕರಣಗಳು ಅವ್ಯಾಹತವಾಗಿ ನಡೀತಾ ಇದೆ.
ಸರಿ
ಅದರಿಂದ ಮಾನ್ಯ ಸಚಿವರ ದಯಮಾಡಿ ಈ ರೀತಿ ಏನು ಕೋಲಾರ ಜಿಲ್ಲೆಯಲ್ಲಿ ಪ್ರಕರಣಗಳಾಗ್ತಾ ಇದ್ದಾವೆ, ತಮ್ಮಲ್ಲಿ ಹಲವಾರು ಬಾರಿ ನಾನು ಈ ವಿಚಾರದಲ್ಲಿ ಖಾಸಗಿಯಾಗಿ ಕೂಡ ನಾನು ಮಾತಾಡಿದ್ದೆ. ಇವತ್ತು ಇದ್ರ ಬಗ್ಗೆ ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ತನಿಖೆ ಮಾಡಿಸಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಯಾಕಂದ್ರೆ ಈಗ ತಾವು ಹೇಳಿದ್ರಿ ಹಿಂದೆ ಆಗಿರೋ ಪ್ರಕರಣದಲ್ಲಿ ತೊರ್ನಹಳ್ಳಿ ಇದ್ರ ಪ್ರಕರಣದಲ್ಲಿ ತುಮಕೂರು DDR ಇಂದ ವರದಿ ತರಿಸ್ಕೊಂಡಿದ್ವಿ ಅಂತ. ಇತ್ತೀಚೆಗೆ ಒಂದು ಪ್ರಕರಣ ಆಗಿದೆ ಮಾಲೂರು ತಾಲೂಕು ಯಶವಂತಪುರದಲ್ಲಿ ಲೇಔಟ್ ಮಾಡೋ ವಿಚಾರದಲ್ಲಿ ADLR supervisor ಎಲ್ಲಾ ಸೈನು ಫೇಕ್ ಮಾಡ್ಬಿಟ್ಟಿದ್ದಾರೆ. ಕೊನೆಗೆ ADLR complaint ಕೊಟ್ಟಿದ್ದಾರೆ. ಮುಳಬಾಗಲ್ ADLR incharge ಇದ್ದಾಗ, ಮಾಲೂರು AD incharge ಇದ್ದಾಗ ಆ ಕಂಪ್ಲೇಂಟ್ ಮೇಲೆ FIR ಆಗಿದೆ. ಇವತ್ತು ಏನು ಕ್ರಮನೇ ಆಗ್ತಾ ಇಲ್ಲ.
ಸರಿ ಅನಿಲ್ ಅವರೇ, ಸಚಿವರೇ, ಅದನ್ನ ತುಂಬಾ ಗಂಭೀರವಾಗಿ ತಗೊಳ್ಳಿ, ಸ್ವಲ್ಪ ಗಂಭೀರವಾದ ವಿಚಾರ.
ಅಲ್ಲ, ನಾನೇ ಅವರಿಗೆ ಕೇಳಿದ್ದೆ, ನಿರ್ದಿಷ್ಟ ಪ್ರಕರಣ ಇದ್ರೆ ಕೊಡಿ, ತನಿಖೆ ಮಾಡೋಣ ಅಂತ ಮಾನ್ಯ ಸದಸ್ಯರೀಗ ಕೊಟ್ಟಿದ್ದಾರೆ.
ಓಕೆ
ಅದನ್ನ ನಾನು ಉನ್ನತ ಅಧಿಕಾರಿಯಿಂದ ತನಿಖೆ ಮಾಡಿ, ತನಿಖೆ ಒಳ್ಳೆ ಅಧಿಕಾರಿಗೆ ಕೊಡ್ತೇವೆ, ಅವ್ರ ಕಡೆಯಿಂದ ತನಿಖೆ ಮಾಡಿಸಿ ಏನ್ ಬರುತ್ತೆ ಅದರ ಮೇಲೆ ನಿಷ್ಪಕ್ಷಪಾತವಾಗಿ ಕ್ರಮ ತೆಗೆದುಕೊಳ್ತೇವೆ. ಅವ್ರು ಹೇಳ್ತಾ ಇರೋದು ನಿಜ ಇದೆ, ತುಂಬಾ ನಡೀತಾ ಇದೆ, ನಡೆದೋಗಿದೆ. ರೆವಿನ್ಯೂ ಸೈಡಲ್ಲಿ, ಸರ್ವೆ ಸೈಡಲ್ಲಿ ಎರಡೂ ಕಡೆ ಅವ್ಯಾಹತ ಆಗಿ ತಪ್ಪುಗಳಾಗಿದ್ದಾವೆ. ಇಂಥದ್ದು ಪ್ರಕರಣ ಬಂದಾಗ ನಾನು ಜನರಲ್ ಆಗಿ ಏನು ಹೇಳಿದ್ರು ಕೂಡ ಸ್ಪೆಸಿಫಿಕ್ ಕೇಸ್ ಬಂದಾಗ ಅದರಲ್ಲಿ ನಾವು ಕ್ರಮ ತೆಗೆದುಕೊಂಡ್ರೆ ಎಲ್ಲರಿಗೂ ಒಂದು ಅರ್ಥ ಆಗುತ್ತೆ. ಆ ಕೆಲಸ ಸರ್ಕಾರ ಮಾಡುತ್ತೆ ಸರ್.
ಸರಿ, ಸಂಕನೂರ್.
ಉತ್ತರವನ್ನ ಒದಗಿಸಿದ್ದಾರೆ. ನಾನು ಕೋಲಾರ ಜಿಲ್ಲೆ ಏನು ಸರ್ವೆ ಇಲಾಖೆಯಲ್ಲಿ ಅಕ್ರಮಗಳಾಗ್ತಿದ್ದಾವೆ ಅದ್ರ ಬಗ್ಗೆ ಬೆಳಕು ಚೆಲ್ಲಬೇಕು, ಸದನದಲ್ಲಿ ಮಾನ್ಯ ಸಚಿವರ ಗಮನ ತರಬೇಕು ಅಂತೇಳಿ ಸುಮಾರು ಮಾಲೂರು ತಾಲೂಕಿನ 4 ಪ್ರಕರಣಗಳನ್ನು ಇಲ್ಲಿ ಪ್ರಶ್ನೆ ಮಾಡಿದ್ದೆ. ಮಾಲೂರು ತಾಲೂಕೇ ಅಲ್ಲ, ಕೋಲಾರ ಜಿಲ್ಲೆಯ ಕೋಲಾರ, ಬಂಗಾರಪೇಟೆ ಎಲ್ಲ ತಾಲೂಕುಗಳಲ್ಲೂ ಇವತ್ತು ಸರ್ವೆ ಇಲಾಖೆ ಮೂಲಕ ದಾಖಲೆಗಳನ್ನು ಸೃಷ್ಟಿ ಮಾಡಿ ಮತ್ತು ಅದನ್ನು ಕಂದಾಯ ಇಲಾಖೆಯ ಕಂದಾಯ ದಾಖಲೆಗಳಲ್ಲಿ ಮಾಡ್ತಕ್ಕಂಥದ್ದು ಅದು ಒಂದು ದಂಧೆ ಆಗ್ಬಿಟ್ಟಿದೆ. ಇದರಲ್ಲಿ ಯಾರು ಪ್ರಮುಖವಾಗಿದ್ದಾರೆ ಅಂತಂದ್ರೆ ಸರ್ವೆ ಇಲಾಖೆಯಲ್ಲಿರ್ತಕ್ಕಂಥ ಒಬ್ಬ ಸರ್ವೇಯರ್ ಆಗಿದ್ದು ಇತ್ತೀಚೆಗೆ ಸೂಪರ್ವೈಸರ್ ಆಗಿ ಬಡ್ತಿ ಹೊಂದಿರತಕ್ಕಂಥ ಸುರೇಶ್ ಬಾಬು ಅಂತಕ್ಕಂಥವ್ರು ಈ ಎಲ್ಲ ಪ್ರಕರಣಗಳಲ್ಲೂ ಕೂಡ ಭಾಗಿಯಾಗಿ ಇವತ್ತು ಸಾಕಷ್ಟು ಅಕ್ರಮಗಳನ್ನ ಮಾಡ್ತಿದ್ದಾರೆ. ಮೊದಲನೇ ಪ್ರಕರಣದಲ್ಲಿ ಮಾಲೂರು ತಾಲೂಕು ಸರ್ವೆ ನಂಬರ್ 112 ಅಂದ್ರೆ ಮಾಲೂರು ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥದ್ದು ಈ 2 ಎಕರೆ 20 ಗುಂಟೆ ಗೋಮಾಳ ಜಮೀನನ್ನ ನಕಲಿ ದಾಖಲೆ ಸೃಷ್ಟಿ ಮಾಡ್ತಾರೆ. ಯಾರ ಹೆಸರಿಗೆ ನಕಲಿ ದಾಖಲೆ ಸೃಷ್ಟಿ ಮಾಡ್ತಾರೆ ಅಂದ್ರೆ ಒಂದು ವೆಂಕಟರಮಣಪ್ಪ ಅನ್ನೋರ ಹೆಸರಿಗೆ ನಕಲಿ ದಾಖಲೆ ಸೃಷ್ಟಿ ಮಾಡಿ, ವೆಂಕಟರಮಣಪ್ಪನಿಂದ ಚಿನ್ನಪ್ಪನ ಕ್ರಯಾದಂಗೆ ನಕಲಿ ದಾಖಲೆ ಸೃಷ್ಟಿ ಮಾಡಿ, ಚಿನ್ನಪ್ಪನ ನಂತರ ಪೌತಿ ವಾರಸ್ ಮುಖಾಂತರ ರತ್ನಮ್ಮ ಅನ್ನೋರ್ಗೆ ರತ್ನಮ್ಮ ಅನ್ನೋರಿಗೆ ಪೌತಿ ವಾರಸು ಖಾತೆ ಮಾಡಿ ಅದನ್ನ ಸುರೇಶ್ ಬಾಬು ಅವ್ರ ತಾಯಿಗೆ ಸೇಲ್ ಅಗ್ರಿಮೆಂಟ್ ಮಾಡ್ಕೊಳ್ತಾರೆ.
ಏನ್ ಮಾಡಬೇಕು ಅಂತ ಸಚಿವರಿಗೆ ಹೇಳಿ, ಅದು ಇಷ್ಟ ಆಗಿದೆ ಅನ್ನೋದನ್ನ ಹೇಳಿ ಅವ್ರಿಗೆ ಹೇಳಿ.
ಅದು ಸುಮಾರು 12 ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನು ಪ್ರಕರಣ ಒಂದರಲ್ಲಿ ಆಗಿರ್ತಕ್ಕಂಥದ್ದು. ಅದು ಈಗಾಗಲೇ ಜಿಲ್ಲಾಧಿಕಾರಿಗಳು ದೂರು ಕೊಟ್ಟು ಜಿಲ್ಲಾಧಿಕಾರಿಗಳು AC ಅವರ ವರದಿಯನ್ನು ಕೇಳಿದಾಗ AC ಅವರು ಕೂಡ ಇದು ಮೇಲ್ನೋಟಕ್ಕೆ ಈ ಅಕ್ರಮ ಆಗಿರ್ತಕ್ಕಂಥದ್ದು ಸಾಬೀತಾಗಿದೆ ಅಂತೇಳಿ ಹಾಗೆ ಹೇಳಿದ್ದಾರೆ. ಇದ್ರ ಮೇಲೆ ಯಾವುದೇ ರೀತಿಯಾದ ಕ್ರಮ ತೆಗೆದುಕೊಂಡಿಲ್ಲ, ಸರ್ಕಾರದ ವಶಕ್ಕೆ ತೆಗೆದುಕೊಂಡಿಲ್ಲ ಮತ್ತು ಯಾರು ಈ ಅಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ ಇವ್ರ ಮೇಲೆ ಯಾವುದೇ ರೀತಿಯಾದ ಕ್ರಿಮಿನಲ್ ಮೊಕದ್ದಮೆಯನ್ನು ಕೂಡ ಹೂಡಿಲ್ಲ. ಇದು ಪ್ರಕರಣ ಒಂದು ಮಾನ್ಯ ಸಚಿವರೇ. ಮತ್ತು ಎರಡನೇ ಪ್ರಕರಣ ಮಾರಸಂದ್ರ ಗ್ರಾಮ ಸರ್ವೆ ನಂಬರ್ 10ರ ಪೈಕಿ ರೀಸರ್ವೆ ನಂಬರ್ 160 4 ಎಕರೆ ಮತ್ತು 161 2 ಎಕರೆ 22 ಗುಂಟೆ 1998ರಲ್ಲಿ ದುರಸ್ತಿ ಆಗಿದೆ ಸರ್. ಆವಾಗ ಈ ಪೋಡಿ ಮಾಡ್ತಕ್ಕಂಥದ್ದಕ್ಕೆ 1 to 5 ಇರಲಿಲ್ಲ, ಆವಾಗ ದುರಸ್ತಿ ಆಗಿತ್ತು. ಅದರ ಮೇಲೆ ಜಿಲ್ಲಾಧಿಕಾರಿಗಳ ಹತ್ರ ದಾವೆ ಹೂಡಿದಾಗ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ, ಅವತ್ತಿದ್ದಂಥ ಜಿಲ್ಲಾಧಿಕಾರಿಗಳು 2009ರಲ್ಲಿ ಆ ದುರಸ್ತಿನ ರದ್ದು ಮಾಡ್ತಾರೆ. ಏನು ಸಿವಿಲ್ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಮೊಕದ್ದಮೆಯ ಒಂದು ಏನು ತೀರ್ಪು ಬಂದ ನಂತರ ಅದರ ಸಿವಿಲ್ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಮಾಡಬೇಕು ಅಂತೇಳಿ ಮತ್ತೆ 2020ರಲ್ಲಿ ಜಿಲ್ಲಾಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಇದೆ ಸುರೇಶ್ ಬಾಬು ಏನು ರೀಸರ್ವೆ ಮಾಡಬೇಕಾದ್ರೆ ಒಂದ್ಸಾರಿ ಜಿಲ್ಲಾಧಿಕಾರಿಗಳು ದುರಸ್ತಿಯನ್ನ ರದ್ದು ಮಾಡಿದ್ರೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಇರೋದಿಲ್ಲ, ಅದು ಕಮಿಷನರ್ ಹತ್ರ ಅಪೀಲ್ ಹೋಗ್ಬೇಕಾಗ್ತದೆ.
ಅನಿಲ್ ಕುಮಾರ್ ಅವರೇ, ಅದಕ್ಕೆ ಏನ್ ಮಾಡ್ಬೇಕು ಅಂತ ಸಚಿವರಿಗೆ ಅದನ್ನ ಹೇಳ್ಬಿಡಿ.
ಇವತ್ತು ಅದೇ ಸರ್ ಆ ಪ್ರಕರಣದ ಬಗ್ಗೆ, ಯಾಕಂದ್ರೆ ಉತ್ತರ ಕೊಡೋದ್ರಲ್ಲಿ ಏನ್ ಹೇಳ್ತಾರೆ, ಉತ್ತರದಲ್ಲಿ ಸಿವಿಲ್ ನ್ಯಾಯಾಲಯದ ಮೊಕದ್ದಮೆ ಪ್ರಕಾರ ದುರಸ್ತಿ ಮಾಡಿದೀವಿ ಅಂತ ಹೇಳ್ತಾರೆ.
ಅವ್ರ ಗಮನಕ್ಕೆ ತಂದಿದ್ದೀರಿ,
ಮತ್ತೆ ದುರಸ್ತಿ ಮಾಡೋದಕ್ಕೆ DC ಅವ್ರಿಗೆ ಅಧಿಕಾರನೇ ಇರೋದಿಲ್ಲ. ಸಿವಿಲ್ ನ್ಯಾಯಾಲಯದಿರೋದು ಟೈಟಲ್ ಡೀಡ್ಗೆ ಸಂಬಂಧಪಟ್ಟಂಗೆ ಸಿವಿಲ್ ನ್ಯಾಯಾಲಯದಲ್ಲಿ ಮೊಕದ್ದಮೆ ಇದ್ದಿದ್ದು. ಇವತ್ತು ಇದು ಕೂಡ ಈ ದುರಸ್ತಿ ಮಾಡಿ ಮತ್ತೆ ಜಿಲ್ಲಾಧಿಕಾರಿಗಳ ಹೆಸರಲ್ಲಿ ಎರಡನೇ ಬಾರಿಗೆ ದುರಸ್ತಿ ಮಾಡಿಸ್ತಾರೆ. ಎರಡನೇ ಬಾರಿಗೆ ಜಿಲ್ಲಾಧಿಕಾರಿಗಳಿಗೆ ದುರಸ್ತಿ ಮಾಡೋ ಅಧಿಕಾರನೇ ಇರೋದಿಲ್ಲ, ಕಮಿಷನರ್ಗೆ ಅಪೀಲ್ ಹೋಗ್ಬೇಕಾಗ್ತದೆ. ಮತ್ತೆ ಮೂರನೇ ಪ್ರಕರಣ ಮಾಲೂರು ತಾಲೂಕು ನಿದರ್ಮಂಗಲ ಗ್ರಾಮದ ಸರ್ವೆ ನಂಬರ್ 155ರ 12 ಎಕರೆ ಜಮೀನಿಗೆ ಸಂಬಂಧಿಸಿದಂತೆ ಪೋಡಿ ದುರಸ್ತಿ ಕ್ರಮ ಜರುಗಿಸಿರೋದು ಸರ್ಕಾರದ ಗಮನಕ್ಕೆ ಬಂದಿದೆಯಾ ಅಂದ್ರೆ ಪೋಡಿ ದುರಸ್ತಿ ಆಗಿರುವುದಿಲ್ಲ ಅಂತ ಹೇಳ್ತಾರೆ. ನನ್ನ ಹತ್ರ ಇದೆ ಮಾನ್ಯ ಅಧ್ಯಕ್ಷರೇ ದಾಖಲೆಗಳು. ಪೋಡಿ ಮಾಡ್ತಕ್ಕಂಥದ್ದಕ್ಕೆ ಎಲ್ಲಾ ರೀತಿಯ ಏನು ಪ್ರಕ್ರಿಯೆಗಳನ್ನ ಮಾಡ್ತಾರೆ. 1 to 5 ಆಗಿರೋದಿಲ್ಲ. 1 to 5 ಆಗದೇನೆ ದುರಸ್ತಿ ಮಾಡಬೇಕು ಅಂತೇಳಿ ಅಲ್ಲಿದ್ದಂತ ADLR Ashwini ಮೇಲೆ ಒತ್ತಡ ತರ್ತಾರೆ. ಅಯ್ಯಮ್ಮ ರಜಾ ಕೊಟ್ಟೋಗ್ತಾಳೆ. ರಜಾ ಹಾಕಿದ್ಮೇಲೆ ಶ್ರೀನಿವಾಸಪುರದ ADLR ನ ಲಿಖಿತ ಅಂತಕ್ಕಂಥವ್ರನ್ನ ಇನ್ಚಾರ್ಜ್ ಹಾಕ್ಸಿ ಅವ್ರ ಮೂಲಕ 1 to 5 ಆಗದೆ ಇದ್ರು ಕೂಡ ದುರಸ್ತಿ ಮಾಡೋದಕ್ಕೆ ಎಲ್ಲಾ ರೀತಿಯ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅದನ್ನ DDLR ಬರ್ತದೆ.
ಏನ್ ಕ್ರಮ ತಗೊಂಡಿದ್ದಾರೆ ಅಂತ ಕೇಳಿ. ಅದನ್ನ ಬ್ರೀಫ್ ಮಾಡೋದ್ ಬೇಡ, ಹೇಳ್ಬಿಡಿ, ಸಚಿವರು ಉತ್ತರ ಕೊಡ್ಲಿ.
ಮೊನ್ನೆ ದಯಮಾಡಿ ಇದು ಬಹಳ ಗಂಭೀರವಾದಂಥದ್ದು, ಇವತ್ತು ಬಹಳ ಅವ್ಯಾತವಾಗಿ ಇದು ಒಂದು ದಂಧೆ ಆಗಿ ನಡೀತಾ ಇದೆ.
ಅದು ತುಂಬಾ ಹೊತ್ತು ಡ್ರ್ಯಾಗ್ ಮಾಡಿದ್ರೆ ಇನ್ನು ಆಗೋದಿಲ್ಲ. ಅದನ್ನ ಪೂರ್ತಿ ನೀವು
ಅದಾದ್ಮೇಲೆ DDLR ಮತ್ತೆ ಅಲ್ಲಿ ಯಾರು ಒರಿಜಿನಲ್ ಲೀನ್ ಇರ್ತದೆ ಅಶ್ವಿನಿ ಅಂತಕ್ಕಂಥವ್ರನ್ನ ಮತ್ತೆ ಅವರು ಡ್ಯೂಟಿಗೆ ತರಿಸ್ಕೊಂಡು ಸ್ಥಳ ಪರಿಶೀಲನೆ ಮಾಡಿ ವರದಿ ಕೊಡಬೇಕು ಅಂದಾಗ ಅವ್ರು ವರದಿನೇ ಕೊಟ್ಟಿರೋದಿಲ್ಲ.
ಇಲ್ಲಿ ಕೂಡ ದುರಸ್ತಿ ಆಗೋದಕ್ಕೆ ಎಲ್ಲಾ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. ದುರಸ್ತಿ ಆಗಿಲ್ಲ ನಿಜ, ಬಟ್ ದುರಸ್ತಿ ಮಾಡೋದಕ್ಕೆ ಎಲ್ಲಾ ರೀತಿಯ ಪ್ರಕ್ರಿಯೆಗಳನ್ನು ಮುಗಿಸಿ ಕೊನೆಗೆ DDLR ಹತ್ರ ಅದು ಪೆಂಡಿಂಗ್ ಇದೆ ಸರ್. ಮತ್ತೆ ನಾಲ್ಕನೇ ಪ್ರಕರಣ ತೊರ್ನಹಳ್ಳಿ ಅಗ್ರಹಾರ ಗ್ರಾಮದ ಸರ್ವೆ ನಂಬರ್ 21ರ ಪೈಕಿ ಖಾಲಿ ಇದ್ದ 7 ಎಕರೆ ಜಮೀನಿಗೆ ಸಂಬಂಧಿಸಿದಂತೆ ಭೂ ದಾಖಲೆಗಳ ಉಪನಿರ್ದೇಶಕರ ಕೋಲಾರ ಜಿಲ್ಲೆ ಕಚೇರಿಯಲ್ಲಿ ಆದೇಶನೇ ಮಾಡಿಲ್ಲ ಅಂತ ಹೇಳ್ತಾರೆ. ನನ್ನ ಹತ್ರ ದಾಖಲೆ ಇದೆ ಮೊನ್ನೆ ಸಚಿವರೇ. ಹಿಂದೆ ಗೋಪಾಲಯ್ಯ ಅಂತಕ್ಕಂಥವ್ರು DDLR ಇದ್ದಾಗ ಇದು ಏನು ಪೋಡಿ ಮಾಡಿ ದುರಸ್ತಿ ಮಾಡಿ ಸರ್ವೆ ನಂಬರ್, ಹೊಸ ಸರ್ವೆ ನಂಬರ್ 77 ಅಂತ ಮಾಡಿ 7 ಎಕರೆಯನ್ನ ದುರಸ್ತಿ ಮಾಡಿರ್ತಕ್ಕಂಥ ದಾಖಲೆ ಇದೆ. ಆದ್ರೆ ನಿಮಗೇನು ಉತ್ತರ, ಸಚಿವರ ಕೈಲಿ ಏನು ಉತ್ತರ ಹೇಳಿಸ್ತಾರೆ?
ಹಾ, ಅಲ್ಲ, ಅದು ಈಗ ಆಗ್ಲಿ ಸಚಿವರು ಈಗ ಉತ್ತರ ಕೊಡ್ತಾರಲ್ಲ, ಸಚಿವರ ಹತ್ರ ಹೇಳಿಸ್ತಾರೆ ಅಂದ್ರೆ ಈಗ ಸಚಿವರು ಉತ್ತರ ಕೊಡ್ತಾರೆ.
DDLR ಇಂದ ದುರಸ್ತಿನೇ ಆಗಿಲ್ಲ ಅಂತ ಹೇಳಿಸ್ತಾರೆ. ಈ ರೀತಿ ಪ್ರಕರಣಗಳು, ಈ ರೀತಿ
ದಯವಿಟ್ಟು ಪ್ರಶ್ನೆಗಳನ್ನು ಕರೆಕ್ಟ್ ಆಗಿ ಕೇಳಿ, ಆಯ್ತು? ಅದನ್ನ ತುಂಬಾ ಬ್ರೀಫ್ ಮಾಡೋದು ಅವ್ರಿಗೂ ಲೇಟ್ ಆಗುತ್ತೆ, ಸಮಯ ಇಲ್ಲ.
ಅಲ್ಲಲ್ಲ, ದಯಮಾಡಿ ಸದಸ್ಯರು, ಈ ರೀತಿ ಪ್ರಕರಣಗಳು ಯಾವ ರೀತಿ ನಡೀತಾ ಇದ್ದಾವೆ ಅಂದ್ರೆ, ಇನ್ನೊಂದು ಉದಾಹರಣೆ, ಮಾಲೂರು ತಾಲೂಕು ಯಶವಂತಪುರದಲ್ಲಿ ಒಂದು ಜಮೀನು ಕನ್ವರ್ಷನ್ ಆಗ್ತದೆ ಲೇಔಟ್ಗೆ. ಆ ಜಮೀನ್ ಕನ್ವರ್ಷನ್ ಆದ್ಮೇಲೆ ಅದನ್ನ ADLR ಕಳಿಸ್ಕೊಡ್ತಾರೆ. ಏನು ಸರ್ವೆ ಸ್ಕೆಚ್, ಒಟ್ಟು ನಂಬರ್ನ ಎಲ್ಲಾ ನಂಬರ್ಗಳು ಕೂಡಿಸಿ ಒಂದು ಸರ್ವೆ ಸ್ಕೆಚ್ ಕೊಡಿ ಅಂತ. ಆ ADLR sign fake ಮಾಡ್ಬಿಡ್ತಾರೆ, ಸರ್ವೇರ್ ಸೈನ್ ಫೇಕ್ ಮಾಡ್ಬಿಡ್ತಾರೆ. ಅಲ್ಲಿ ಇದ್ದಂತ ಇನ್ಚಾರ್ಜ್ ಮುಳಬಾಗಲ್ ADLR ಅವರು, ಅವ್ರು ಗೊತ್ತೇ ಇಲ್ಲ, ಅವ್ರ ಗಮನಕ್ಕೆ ಬಂದಿಲ್ಲ.
ಸಚಿವರೇ ಉತ್ತರ ಕೊಡಿ, ಅದಕ್ಕೆ ನೀವು ಉತ್ತರ ಕೊಡಿ.
ಆಮೇಲೆ ಅವರು ಕಂಪ್ಲೇಂಟ್ ಮಾಡ್ತಾರೆ, ಅವ್ರು ಕಂಪ್ಲೇಂಟ್ ಮಾಡಿ FIR ಆಗ್ತದೆ.
ಆಯ್ತಾಯ್ತು, ನೀವು ಅದನ್ನ ಅವರು ಕೊಟ್ಟಿದ್ದೀರಿ.
ಈ ಎಲ್ಲಾ ಪ್ರಕರಣಗಳಲ್ಲೂ ಮಾನ್ಯ ಸುರೇಶ್ ಬಾಬು ಅವರ ಕೈವಾಡ ಇದೆ, ಅವ್ರ ಮೇಲೆ ಯಾವುದೇ ರೀತಿಯಾದ ಕ್ರಮ ಸರ್ಕಾರದಿಂದ ಆಗ್ತಿಲ್ಲ.
ದಯವಿಟ್ಟು ಅನಿಲ್ ಕೂತ್ಕೊಂಡ್ಮೇಲೆ ನೀವು ಕೂತ್ಕೊಳ್ಳಿ, ಅವ್ರು ಅವ್ರು ಮಾತನಾಡಿದ್ಮೇಲೆ ನೀವು ಮಾತನಾಡಿ, ಕೂತ್ಕೊಳ್ಳಿ. ಹೇಳಿ ಹೇಳಿ.
ಮಾನ್ಯ ಸಭಾಪತಿಗಳೇ, ಮೊದಲನೇ ಪ್ರಕರಣದಲ್ಲಿ ಕಣ್ಣಿಗೆ ಕಾಣುವ ಹಾಗೆ ತಪ್ಪುಗಳು ಆಗಿದೆ, ಸರ್ಕಾರ ಅದನ್ನ ತಪ್ಪಾಗಿದೆ ಅಂತ ನಾವೇ ಹೇಳಿದ್ದೇವೆ ಪ್ರಾಥಮಿಕ ತನಿಖೆಯಿಂದ. ಇದರಲ್ಲಿ ನಾನು ಬೆಂಗಳೂರಿನ ಪ್ರಾದೇಶಿಕ ಆಯುಕ್ತರಿದ್ದಾರೆ, ರೀಜನಲ್ ಕಮಿಷನರ್, ಅವ್ರ ಕಡೆಯಿಂದ ತನಿಖೆ ಮಾಡಿಸಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಸೂಕ್ತ ಶಿಕ್ಷೆ ಆಗುವಂತ ಒಂದು ತೀರ್ಮಾನವನ್ನ ಇವತ್ತು ತೆಗೆದುಕೊಂಡಿದ್ದೇನೆ. ಅದನ್ನ ಮಾನ್ಯ ಸದಸ್ಯರಿಗೆ ಹೇಳ್ತೇನೆ. ಮೊದಲನೇ ಪ್ರಕರಣ ಅದನ್ನ ನಾವು ಫರ್ದರ್ ಎನ್ಕ್ವೈರಿ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತೇವೆ. ಇದನ್ನ ಇಲ್ಲಿಗೆ ಬಿಡೋ ಪ್ರಶ್ನೆ ಇಲ್ಲ. ಎರಡನೇ ಪ್ರಕರಣಕ್ಕೆ ಬಂದಾಗ ಅವ್ರು ಏನ್ ಹೇಳ್ತಾರೆ, ನೀವು DC ಅವರು ಪೋಡಿಯನ್ನ ದುರಸ್ತನ್ನ ಕ್ಯಾನ್ಸಲ್ ಮಾಡಿದ್ರು, ಅವರು ಸಿವಿಲ್ ಕೋರ್ಟ್ ಇಂದ ಒಂದು ಡೈರೆಕ್ಷನ್ ತಗೊಂಡು ಬಂದು ಆಮೇಲೆ DC ಅವರು ಅದನ್ನ ಅಪ್ಹೋಲ್ಡ್ ಮಾಡಿದ್ದಾರೆ. ಈಗ ಸಿವಿಲ್ ಕೋರ್ಟ್ ಅಲ್ಲಿ ಏನ್ ಡೈರೆಕ್ಷನ್ ಕೊಟ್ಟಿದ್ರು ಅದನ್ನ ನೀವು ಮಿಸ್ಇಂಟರ್ಪ್ರೆಟ್ ಮಾಡಿದ್ದಾರೆ DC ಅವರು ಅಂತ ಅರ್ಥದಲ್ಲಿ ಮಾನ್ಯ ಸದಸ್ಯರು ಹೇಳಿದ್ದಾರೆ. ಇದನ್ನು ಕೂಡ ನಾನು RC ಅವರಿಗೆ ಎಂಟ್ರೆಸ್ಟ್ ಮಾಡ್ತೇನೆ. ಸಿವಿಲ್ ಕೋರ್ಟ್ ಆದೇಶ ಮಾಡಿರೋದೇ ಬೇರೆ, ಇವರು ದುರಸ್ತ್ ಇವರು ತೆಗೆದುಕೊಂಡಿರೋ ಕ್ರಮನೇ ಬೇರೆ. ಆದ್ರೆ ಆವಾಗ ನಮ್ಮಿಂದ ತಪ್ಪಾಗುತ್ತೆ. ಆದ್ರೆ ಸಿವಿಲ್ ಕೋರ್ಟ್ ಆದೇಶದ ಮೇಲೆ ಏನಾದ್ರೂ ದುರಸ್ತನ್ನ ರಿಸ್ಟೋರ್ ಮಾಡಿದ್ರೆ ಅಲ್ಲಿಗೆ ತಪ್ಪು ಕಾಣೋದಿಲ್ಲ. ಅದನ್ನು ಕೂಡ ನಾನು RC ಅವರು ಎನ್ಕ್ವೈರಿ ಮಾಡ್ಲಿಕ್ಕೆ ಹೇಳ್ತೇನೆ. ಮೂರನೇ ಪ್ರಕರಣದಲ್ಲಿ ದುರಸ್ತ್ ಆಗಿಲ್ಲ ಅಂತ ನಾವು ಹೇಳಿದ್ದೇವೆ, ಅದನ್ನು ಕೂಡ ಅವರು ಒಪ್ಕೊಂಡಿದ್ದಾರೆ. ದುರಸ್ತ್ ಮಾಡಕ್ ಹೊರಟಿದ್ರು ಆದ್ರೆ ಆಗಿಲ್ಲ ಅನ್ನುವಂಥದ್ದು ಅವರು ಒಪ್ಕೊಂಡಿದ್ದಾರೆ. ನಾಲ್ಕನೇ ಪ್ರಕರಣದಲ್ಲಿ ಇಲ್ಲ, ನೀವು ಆಗಿಲ್ಲ ಅಂತ ನೀವು ಉತ್ತರ ಕೊಟ್ಟಿದ್ದೀರಿ, ಆದ್ರೆ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ದಯವಿಟ್ಟು ತಮ್ಮ ಮುಖಾಂತರ ಅವರು ದಾಖಲೆ ಕೊಟ್ರೆ ಅದನ್ನು ಕೂಡ ನಾನು RC ಅವರಿಗೆ ಕೊಟ್ಟು ಅದನ್ನು ಎನ್ಕ್ವೈರಿ ಮಾಡ್ಲಿಕ್ಕೆ ಹೇಳ್ತೇನೆ. ಹಿಂದೆ ಒಂದು ಐದನೇ ಭಾಗದಲ್ಲಿ ಇಂಥ ಅಧಿಕಾರಿ ಮೇಲೆ ಏನು ಮಾಡಿದಿರಿ ಅಂತ 2021ರಲ್ಲಿ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟು, ಅಲ್ಲಿಗೆ ಅದು ಬೇರೆ ಪ್ರಕರಣ, ಅದು ಬಂಗಾರಪೇಟೆ ತೊರಳ್ಳಿ ಗ್ರಾಮದ ಪ್ರಕರಣದಲ್ಲಿ ಅವ್ರಿಗೊಂದು ಎಚ್ಚರಿಕೆ ನೋಟಿಸ್ ಅನ್ನ ಕೊಟ್ಟು ಕ್ಲೋಸ್ ಮಾಡಿದ್ವಿ. ಈಗ ಈ ವರದಿಗಳ ಆಧಾರ, ಈ ಒಂದು ಪ್ರಕರಣಗಳ ಆಧಾರದ ಮೇಲೆ ಇವು ಈಗ ಪ್ರಾಥಮಿಕ ತನಿಖೆ ಕೆಲವು ಮಾಹಿತಿಗಳನ್ನ ಕೊಟ್ಟಿದ್ದೇವೆ. ಅಂತಿಮ ತನಿಖೆ ಮಾಡಿ ಅವ್ರು ಏನಾದರೂ ತಪ್ಪು ಮಾಡಿದ್ರೆ ಖಂಡಿತ ಕ್ರಮ ತಗೊಳ್ತೇವೆ. ಅದು ಇನ್ನ ಏನು ಅವ್ರ ಹತ್ರ ಅಡಿಷನಲ್ ಮಾಹಿತಿ ಇದೆ, ದಯವಿಟ್ಟು ಅವ್ರು ಸ್ವಲ್ಪ ಅದನ್ನ ಟಿಪ್ಪಣಿಯೊಂದಿಗೆ ನನಗೆ ಕೊಟ್ರೆ ಅದನ್ನು ಕೂಡ ಕೊಟ್ಟು ನಾನು ಎನ್ಕ್ವೈರಿ ಮಾಡಿಸ್ತೇನೆ RC ಅವ್ರ ಕಡೆ.
ಇನ್ ಡೀಟೇಲ್ ಆಗಿ ಅನಿಲ್ ಅವರೇ, ಅಲ್ಲ ಸಚಿವರು ಕೇಳ್ತಾ ಒಂದ್ ಸೆಕೆಂಡ್, ಸಚಿವರು ಕೇಳ್ತಾ ಇದ್ದಾರೆ ನಿಮ್ಮ ಹತ್ರ ಏನಿದೆ ಅವನ್ನೆಲ್ಲ ದಾಖಲೆಗಳನ್ನ ನನಗೆ ಕೊಡಿ ಅಂತ.
ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಸಚಿವರು ಕೂಡ ಒಂದೇ ನಿಮಿಷ ಕೊಡ್ತೀನಿ ಸರ್, ಕೊಡ್ತೀನಿ ಸರ್.
ನೀವು ಕೊಟ್ಬಿಡಿ, ಅದು ಆಗದಿದ್ಮೇಲೆ ನೋಡೋಣ.
ಮಾನ್ಯ ಸಚಿವರು ಕೂಡ ನಮ್ಮ ಜಿಲ್ಲೆಯವರೇ ಆಗಿದ್ದಾರೆ. ಅವರಿಗೆ ನಮ್ಮ ಜಿಲ್ಲೆ ಬಗ್ಗೆ ಬಹಳಷ್ಟು ಅರಿವಿದೆ, ಪ್ರತಿ ಗ್ರಾಮದ ಬಗ್ಗೆ ಅರಿವಿದೆ. ಅವರಿಂದ ಏನು ವೇಮಗಲ್ ಕ್ಷೇತ್ರವನ್ನ ಪ್ರತಿನಿಧಿಸಿ.